ಜಲ್ಗಾರ ನಾಟಕವು ಸಮುದ್ರ ತೀರದ ಹಿನ್ನೆಲೆಯಲ್ಲಿ ನಡೆಯುತ್ತದೆ. ಕಥೆಯ ನಾಯಕರು ಜಲ್ಗಾರರು, ಅಂದರೆ ಮೀನುಗಾರರು. ಅವರ ಜೀವನ, ಪ್ರೀತಿ ಮತ್ತು ಸಂಕಷ್ಟಗಳನ್ನು ಈ ನಾಟಕವು ಎತ್ತಿ ತೋರಿಸುತ್ತದೆ.
ಕಥೆಯ ನಾಯಕಿ ಸೀತೆ ಒಬ್ಬ ಸುಂದರ ಮೀನುಗಾರ ಹುಡುಗಿ ಮತ್ತು ಅವಳನ್ನು ಪ್ರೀತಿಸುವ ಮಹೇಶ ಹಾಗೂ ಮಹಾದೇವ ಎಂಬ ಇಬ್ಬರು ಯುವಕರು. ಈ ಮೂವರ ನಡುವಿನ ಪ್ರೇಮ ತ್ರಿಕೋನವು ಕಥೆಗ ಒಂದು ಮುಖ್ಯ ಆಯಾಮವನ್ನು ನೀಡುತ್ತದೆ.
ಮಹಾದೇವ ತನ್ನ ಪ್ರೀತಿಯನ್ನು ಸೀತೆಗೆ ವ್ಯಕ್ತಪಡಿಸಿದಾಗ ಅವಳು ಅವನನ್ನು ತಿರಸ್ಕರಿಸುತ್ತಾಳೆ. ಇದು ಮಹಾದೇವನನ್ನು ಆಳವಾದ ದುಃಖಕ್ಕೆ ತಳ್ಳುತ್ತದೆ. ಅವನು ಸೀತೆಯನ್ನು ಪ್ರೀತಿಸಿದರೂ ಸೀತೆಗೆ ಮಹೇಶ ಮೇಲೆ ಪ್ರೀತಿ ಇರುತ್ತದೆ.
ಒಂದು ದಿನ ಹಠಾತ್ತಾಗಿ ಸಮುದ್ರದಲ್ಲಿ ಭಾರೀ ಚಂಡಮಾರುತ ಏಳುತ್ತದೆ. ಮೀನುಗಾರರು ಮೀನುಗಾರಿಕೆಗೆ ಹೋಗಿದ್ದಾಗ ಈ ವಿಪತ್ತು ಸಂಭವಿಸುತ್ತದೆ. ಮಹೇಶ ಕೂಡ ಸಮುದ್ರದಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಾನೆ. ಅವನ ಜೀವ ಉಳಿಸಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ಎಲ್ಲರೂ ಆತಂಕದಲ್ಲಿರುತ್ತಾರೆ. ಮಹಾದೇವ ಸೀತೆಯ ಪ್ರೀತಿಯನ್ನು ಗಳಿಸಲು ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಮಹೇಶನನ್ನು ರಕ್ಷಿಸಲು ಸಮುದ್ರಕ್ಕೆ ಧುಮುಕುತ್ತಾನೆ. ಅವನು ಯಶಸ್ವಿಯಾಗುತ್ತಾನೆ. ಆದರೆ ಈ ಪ್ರಯತ್ನದಲ್ಲಿ ಮಹಾದೇವ ತಾನೇ ಪ್ರಾಣ ಕಳೆದುಕೊಳ್ಳುತ್ತಾನೆ.
ಮಹಾದೇವನ ತ್ಯಾಗವನ್ನು ಕಂಡು ಸೀತೆ ಮತ್ತು ಮಹೇಶ ಇಬ್ಬರೂ ಆಶ್ಚರ್ಯಚಕಿತರಾಗುತ್ತಾರೆ ಮತ್ತು ದುಃಖಿತರಾಗುತ್ತಾರೆ. ಮಹಾದೇವನ ನಿಷ್ಕಲ್ಮಶ ಪ್ರೀತಿ ಮತ್ತು ತ್ಯಾಗವನ್ನು ಅವರು ಅರ್ಥಮಾಡಿಕೊಳ್ಳುತ್ತಾರೆ.
ಮಹಾದೇವನ ತ್ಯಾಗವನ್ನು ಕಂಡು ಸೀತೆ ಮತ್ತು ಮಹೇಶ ಇಬ್ಬರೂ ಆಶ್ಚರ್ಯಚಕಿತರಾಗುತ್ತಾರೆ ಮತ್ತು ದುಃಖಿತರಾಗುತ್ತಾರೆ. ಮಹಾದೇವನ ನಿಷ್ಕಲ್ಮಶ ಪ್ರೀತಿ ಮತ್ತು ತ್ಯಾಗವನ್ನು ಅವರು ಅರ್ಥಮಾಡಿಕೊಳ್ಳುತ್ತಾರೆ.